ಚಂದ ಮಾಮ ಎಷ್ಟು ಚಂದ ನಿನ್ನ ಬೆಳಕು.
ಹಲೋ, ನಮಸ್ಕಾರ ಎಲ್ರಿಗೂ. Welcome back to Bhagya's Daily Vlogs. ಇವತ್ತು ಯಾವುದೇ Vlogನ ಶೂಟ್ ಮಾಡಿಲ್ಲ, ಸೊ ಹಂಗಂತ ನಿಮ್ಮ ಜೊತೆಗೆ ಮಾತಾಡ್ದೇನೆ ಇರೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಅಂತಲೇ ಏನಾದರೂ ವಿಶೇಷವಾಗಿರೋ ವಿಡಿಯೋನ ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ವಿಶೇಷವಾಗಿರೋ ವಿಡಿಯೋ ಅಂತ ಅಂದರೆ ಇವಾಗ ವಿಶೇಷತೆ ಏನಿದೆ, ಇನ್ನೇನಿರುತ್ತೆ, ನಮ್ಮ ದಸರಾ ಹಬ್ಬ ಅಲ್ವಾ? ಇನ್ನೇನು ನೆಕ್ಸ್ಟ್ ವೀಕಿಂದ ದಸರಾ ಹಬ್ಬನೂ ಕೂಡ ಬಂತು. ಸೊ ಅದೇ ಒಂದು ಸ್ಪೆಷಲ್ ಹಬ್ಬ ಅಂತಾನೆ ಹೇಳ್ಬೋದು. ಸೊ ನಮ್ಮ ಹಿಂದೂಗಳಿಗೆ ಒಂದು ಮುಖ್ಯವಾದ ಮಹತ್ವದ ಹಬ್ಬ ಅಂತಾನೆ ಹೇಳ್ಬೋದು ಈ ದಸರಾ ಹಬ್ಬನ. ದಸರಾ vijayadashami ಅಂತ ಕರಿತೀವಿ. ಸೊ ಆ ಹಬ್ಬದ ಬಗ್ಗೆ ನಿಮ್ಮ ಜೊತೆಗೆ ಸ್ವಲ್ಪ ಮಾತಾಡಬೇಕು, ನನಗೆ ಗೊತ್ತಿರುವಂಥ ಒಂದು ಕೆಲವೊಂದಿಷ್ಟು ವಿಚಾರನ ನಿಮ್ಮ ಜೊತೆಗೆ ಹಂಚ್ಕೋಬೇಕು, ಮತ್ತು ನನಗೆ ಗೊತ್ತಿಲ್ಲದೆ ಇರುವಂಥ ಕೆಲವೊಂದಿಷ್ಟು ವಿಚಾರನ ನಿಮ್ಮ ಮುಖಾಂತರ ನನಗೆ ನಾನು ತಿಳ್ಕೋಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಮುಂದಿನ ವಾರದಿಂದನೇ ದಸರಾ ಹಬ್ಬದ ಕಳೆ ಶುರು ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಅದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿನ ಕಲೆಕ್ಟ್ ಮಾಡಿದ್ದೀನಿ. ಮತ್ತು ಏನೆಲ್ಲ ಮಾಹಿತಿ ಅಂತ ಅಂದರೆ, ಈ ವರ್ಷ ದಸರಾ ಹಬ್ಬ ಯಾವಾಗ ಬರುತ್ತೆ, ಯಾವ ಎನ್ ಯಾವ ದಿನದಿಂದ ದಸರಾ ಹಬ್ಬ ಶುರು ಆಗುತ್ತೆ, ಯಾವ ತಾರೀಕು, ಯಾವ ದಿನ, ಮತ್ತು ಯಾವ ಮುಹೂರ್ತದಲ್ಲಿ ನಾವು ದಸರಾ ಹಬ್ಬನ ಆಚರಣೆ ಮಾಡಬೇಕು, ಮತ್ತು ದಸರಾ ಹಬ್ಬದ ಮಹತ್ವವೇನು, ದಸರಾ ಹಬ್ಬನ ಯಾಕೆ ನಾವು ಆಚರಣೆ ಮಾಡ್ತೀವಿ, ದಸರಾ ಹಬ್ಬ ಯಾವ ಕಥೆನ ಅನುಸಾರವಾಗಿ ಇಟ್ಕೊಂಡು ನಾವು ದಸರಾ ಹಬ್ಬನ ಆಚರಣೆ ಮಾಡ್ತೀವಿ, ಇದೆಲ್ಲದರ ಬಗ್ಗೆನೂ ಸ್ವಲ್ಪ ಮಾತಾಡೋಣ. ಸೊ ಇನ್ನು ಯಾಕೆ ತಡ, ವಿಡಿಯೋನ ಶುರು ಮಾಡ್ಬೋದಲ್ವಾ? ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟು ಏನಪ್ಪ ಅಂತ ಅಂದರೆ, ನಾನು ಮಾಹಿತಿನ ಕೊಡಬೇಕಾದ್ರೆ ಏನಾದರೂ ತಪ್ಪಾಗಿದ್ದರೆ ಇವಾಗಲೇ ಕ್ಷಮೆನ ಕೇಳ್ತಾ ಇದ್ದೀನಿ. ಅದೇ ರೀತಿ ಇನ್ನೂ ಒಂದು ರಿಕ್ವೆಸ್ಟ್ ಏನಪ್ಪ ಅಂತ ಅಂದರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಆಲ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಹೊಸ ವಿಡಿಯೋ ಎಲ್ಲದರ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಸೊ ಬನ್ನಿ Vlogನ ಶುರು ಮಾಡೋಣ. ಮೊದಲಿಗೆ ಈ ವರ್ಷದ ದಸರಾ ಹಬ್ಬ ಯಾವ ದಿನಾಂಕ, ಯಾವ ವಾರ ಮತ್ತು ಯಾವ ಮುಹೂರ್ತದಲ್ಲಿ ನಾವು ದಸರಾ ಹಬ್ಬನ ಆಚರಣೆ ಮಾಡಬೇಕು ಅನ್ನೋದನ್ನ ನೋಡೋಣ. ಈ ವರ್ಷದ ದಸರಾ ಹಬ್ಬನ ಅಕ್ಟೋಬರ್ ಹನ್ನೆರಡನೇ ತಾರೀಕು ಶನಿವಾರದಂದು ನಾವು ಆಚರಣೆ ಮಾಡ್ತೀವಿ. ಮತ್ತೆ ದಶಮಿ ತಿಥಿ ಯಾವಾಗ ಆರಂಭ ಆಗುತ್ತೆ ಅಂತ ಅಂದ್ರೆ ಶನಿವಾರ, ಅಂದರೆ ಅಕ್ಟೋಬರ್ ಹನ್ನೆರಡನೇ ತಾರೀಕು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಆರಂಭ ಆಗುತ್ತೆ. ಮತ್ತು ದಶಮಿ ತಿಥಿ ಮುಕ್ತಾಯ ಯಾವಾಗ ಆಗುತ್ತೆ ಅಂತ ಅಂದರೆ ನೆಕ್ಸ್ಟ್ ಡೇ ಅಂದರೆ ಅಕ್ಟೋಬರ್ ಹದಿಮೂರನೇ ತಾರೀಕು ಒಂಬತ್ತು ಗಂಟೆ ಎಂಟು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಆವಾಗ ಸಾಕಷ್ಟು ಪ್ರದೇಶಗಳಲ್ಲಿ ಸಾಕಷ್ಟು ರೀತಿ ಬಗೆ ಬಗೆಯಾಗಿ ಈ ಆಚರಣೆನ ಮಾಡ್ತಾ ಇದ್ದಾರೆ ನೋಡಿ. ಆ ಈ ಆಚರಣೆನ ಆ ಸಮಯದಲ್ಲಿ ನಾವು ಆಚರಣೆ ಮಾಡ್ಕೊಬಹುದು. ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರುತ್ತೆ, ಕೆಲವೊಬ್ರು ಕೆಲವು ಅವರ ಯಾ ಪದ್ಧತಿ ಪ್ರಕಾರ ಆಚರಣೆನ ಮಾಡ್ತಾ ಇದ್ದಾರೆ ನೋಡಿ, ಅಂಥವರಿಗೆ ಈ ಒಂದು ಸಮಯದಲ್ಲಿ ನಾವು ಆಚರಣೆ ಮಾಡ್ಬೋದು. ಓಕೆ, ಇವಾಗ vijayadashami ಯಾವ ವಾರ, ಯಾವ ದಿನಾಂಕ ಮತ್ತೆ ದಶಮಿ ತಿಥಿ ಆರಂಭ, ದಶಮಿ ತಿಥಿ ಮುಕ್ತಾಯನ ನೋಡ್ಕೊಂಡು ಬಂದ್ವಿ. ಇನ್ನ ವಿಜಯ ಮುಹೂರ್ತ ಯಾವಾಗ ಅಂತ ಅಂದ್ರೆ, vijayadashamiನ ಯಾವಾಗಲೂ ನಾವು ಮಧ್ಯಾಹ್ನ ಟೈಮ್ನಲ್ಲಿ ಆಚರಣೆ ಮಾಡಬೇಕಾಗುತ್ತೆ. vijayadashamiಯ ವಿಜಯ ಮುಹೂರ್ತ ಅಕ್ಟೋಬರ್ ಹನ್ನೆರಡನೇ ತಾರೀಕು ಅಂದ್ರೆ ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಆ ಸಮಯದಲ್ಲಿ ನಾವು vijayadashami ನ ಆಚರಣೆ ಮಾಡ್ಬೋದು. ಆ ವಿಜಯ ಪೂಜೆನ ನಾವು ಮಾಡ್ಬೋದು, vijayadashami ಪೂಜೆನ ಆಚರಣೆ ನಾವು ಮಾಡ್ಬೋದು. ಸೊ ಮೊದಲಿಗೆ ನಾವು ದಸರಾ ಹಬ್ಬದ ಮಹತ್ವನ ತಿಳ್ಕೊಂಡು ಬರೋಣ. ಪ್ರತಿ ವರ್ಷನೂ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಹತ್ತನೆಯ ದಿನ ನಾವು ದಸರಾ ಹಬ್ಬನ ಆಚರಣೆ ಮಾಡ್ತೀವಿ. ಈ ಹಬ್ಬನ ನಾವು vijayadashami ಅಂತಲೂ ಕೂಡ ಕರಿತೀವಿ. ಅದಕ್ಕಿಂತ ಮುಂಚಿನ ದಿನಗಳಲ್ಲಿ ಒಂಬತ್ತು ದಿನ ದಿನ ನಾವು ನವರಾತ್ರಿ ಅಂತ ಆಚರಣೆ ಮಾಡ್ಕೊಂಡು ಬಂದಿರ್ತೀವಿ. ದ ದುರ್ಗೆಯ ಒಂಬತ್ತು ಅವತಾರಗಳನ್ನು ನಾವು ಪೂಜೆ ಮಾಡ್ಕೊಂಡು ಬಂದಿರ್ತೀವಿ. ಹತ್ತನೆಯ ದಿನ ಆಚರಣೆ ಮಾಡುವಂಥ ಹಬ್ಬನೇ ಈ vijayadashami ಹಬ್ಬ. ಸೊ ನಮ್ಮ ಹಿಂದೂ ಧರ್ಮದಲ್ಲಿ vijayadashami ಹಬ್ಬಕ್ಕೆ ವಿಶೇಷವಾದ ಮಹತ್ವನ ನಾವು ಕೊಡ್ತಾ ಬಂದಿದ್ದೀವಿ. ಮತ್ತೆ ಈ ದಿನದಂದು ಶ್ರೀರಾಮನು ರಾವಣನನ್ನ ಕೊಂದ ಅಂತ ನಂಬಿಕೆನೂ ಕೂಡ ನಮ್ಮಲ್ಲಿದೆ. ಸೊ ಅದೇ ಪ್ರಕಾರವಾಗಿ ನಾವು ಈ vijayadashami ಹಬ್ಬನ ಆಚರಣೆ ಮಾಡ್ತೀವಿ. ಎರಡು ಕತೆಗಳನ್ನ ಈ vijayadashami ಹಬ್ಬ ಹೊಂದಿದೆ. ಸೊ ಅದನ್ನು ಕೂಡ ನಾನು ಮಾತಾಡ್ತೀನಿ ನೆಕ್ಸ್ಟ್ ಮುಂದೆ. ಆ ಎರಡು ಕತೆಗಳನ್ನು ಇದೇ ವಿಡಿಯೋದಲ್ಲಿ ನಾವು ಮುಂದೆ ನೋಡೋಣ. ಮತ್ತೆ ಈ ಹಬ್ಬವನ್ನು, ಈ vijayadashami ಹಬ್ಬವನ್ನು ವಿಶೇಷವಾಗಿ ನಾವು ಕೆಟ್ಟದರ ವಿರುದ್ಧ ಒಳ್ಳೆಯದರ, ಅನ್ಯಾಯದ ವಿರುದ್ಧ ನ್ಯಾಯದ, ಅಧರ್ಮದ ವಿರುದ್ಧ ಧರ್ಮದ ಜಯದ ಸಂಕೇತವಾಗಿ ನಾವು ಈ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಮತ್ತೆ ಈ vijayadashami ಹಬ್ಬನ ಜನರು ಸಾಕಷ್ಟು ವಿವಿಧ ರೀತಿಗಳಲ್ಲಿ ಆಚರಣೆ ಮಾಡ್ತಾರೆ. ಕೆಲವರು ರಾವಣನ ಸ್ಟ್ಯಾಚ್ಯೂನ ಮಾಡಿ ರಾವಣನ ಸ್ಟ್ಯಾಚ್ಯೂ ದಹನ ಮಾಡೋದ್ರ ಮುಖಾಂತರ ಆಚರಣೆ ಮಾಡ್ತಾರೆ. ಇನ್ನು ಕೆಲವು ಕೆಲವುಗಳಲ್ಲಿ ಕೆಲವು ಕಡೆಗಳಲ್ಲಿ ಘಟಸ್ಥಾಪನೆ ಮಾಡ್ತಾರೆ. ಮತ್ತೆ ಕೆಲವು ಕಡೆಗಳಲ್ಲಿ ಆ ಬೊಂಬೆಗಳನ್ನ ಕೂರಿಸಿ ಆಚರಣೆ ಮಾಡ್ತಾರೆ. ಕೆಲವು ಅವರವರ ಪದ್ಧತಿ ಪ್ರಕಾರ ಈ vijayadashami ನ ನಾವು ಆಚರಣೆ ಮಾಡ್ ಮಾಡಲಾಗುತ್ತೆ.
ಸೊ ನಾವು
ದಸರಾ ಹಬ್ಬದ ಮಹತ್ವವೇನು, ದಸರಾ ಹಬ್ಬನ ನಾವು ಯಾವಾಗ ಆಚರಣೆ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡು ಬಂದ್ವಿ. ಇನ್ನು ನಾವು ದಸರಾ ಹಬ್ಬನ ಯಾಕೆ ಆಚರಣೆ ಮಾಡಬೇಕು ಅಂದ್ರೆ, vijayadashami ಹಬ್ಬನ ಯಾಕೆ ನಾವು ಆಚರಣೆ ಮಾಡಬೇಕು, ಇದರ ಹಿಂದಿರೋ ಕತೆ ಏನು, ಇದರ ಹಿನ್ನೆಲೆ ಏನು ಅನ್ನಂತ ಅನ್ನೋದನ್ನ ನೋಡ್ಕೊಂಡು ಬರೋಣ. ಈ vijayadashami ಹಬ್ಬ ಎರಡು ಕಥೆನ ಅನುಸಾರವಾಗಿದೆ. ಎರಡು ಕಥೆನ ಈ vijayadashami ಹಬ್ಬ ಹೊಂದಿದೆ. ಸೊ ಈ vijayadashami ಹಬ್ಬ ಎರಡು ಕಥೆನ ಹೊಂದಿದೆ. ಅದೇ ಕಾರಣಕ್ಕೆ ನಾವು ಶ್ರೀರಾಮನನ್ನ ಮತ್ತೆ ದುರ್ಗೆಯನ್ನ ಪೂಜೆ ಮಾಡ್ತೀವಿ. ಸೊ ಮೊದಲನೇ ಕಥೆ ಪ್ರಕಾರ ಮೊದಲನೇ ಕಥೆನ ನಾವು ನೋಡಕ್ ಹೋದ್ರೆ, ಪ್ರಭು ಶ್ರೀರಾಮಚಂದ್ರರ ಮಡದಿಯಾಗಿರುವಂತ ಸೀತಾದೇವಿಯನ್ನು ದುಷ್ಟ ರಾವಣ ಅಪಹಾರ ಅಪಹರಣ ಮಾಡ್ತಾರೆ. ಅಪಹರಣ ಮಾಡಿ ತನ್ನ ತನ್ನ ರಾಜ್ಯವಾದಂಥ ಲಂಕಾ ಪ್ರದೇಶದಲ್ಲಿ ಅವರನ್ನ ಬಂಧಿಸಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರರು ತಮ್ಮ ಸಹೋದರನಾದಂಥ ಲಕ್ಷ್ಮಣ ಮತ್ತು ಭಗವಾನ್ ಹನುಮಂತ ಹನುಮಂತನ ಬೆಂಬಲದಿಂದ ರಾವಣನ ಮೇಲೆ ಯುದ್ಧ ಸಾರ್ತಾರೆ.
ಆ ಯುದ್ಧ
ಸತತವಾಗಿ ಹತ್ತು ದಿನಗಳವರೆಗೂ ನಡೆಯುತ್ತಂತೆ. ಸೊ ಆ ಸಮಯದಲ್ಲಿ ಹತ್ತು ದಿನಗಳವರೆಗೂ ಯುದ್ಧ ನಡೆದ್ರೆ ಹತ್ತನೆಯ ದಿನ ರಾವಣನ ವಧೆ ಮಾಡ್ತಾರಂತೆ ಶ್ರೀರಾಮಚಂದ್ರರು. ಆ ಒಂದು ಹತ್ತು ಒಂಬತ್ತು ದಿನಗಳವರೆಗೆ ನಡೆದಿರುವಂತ ಯುದ್ಧನ ನಾವು ನವರಾತ್ರಿ ಅಂತ ಆಚರಣೆ ಮಾಡಿದ್ರೆ, ಹತ್ತನೆಯ ದಿನದ ಶ್ರೀರಾಮಚಂದ್ರರ ವಿಜಯೋತ್ಸವದ ದಿನವನ್ನು ನಾವು vijayadashami ಅಂತ ಆಚರಣೆ ಮಾಡ್ತೀವಿ. ಇದು ಒಂದು ಕತೆ. ಆದ್ರೆ ಇನ್ನೂ ಒಂದು ಕತೆನ ನಾವು ನೋಡಕ್ ಹೋದ್ರೆ, ತಾಯಿ ದುರ್ಗಾ ಪರಮೇಶ್ವರಿಯ ಕತೆನ ನಾವು ನೋಡ್ತೀವಿ. ಈ ಕತೆ ಭಾರತದ ಪೂರ್ವ ಮತ್ತು ಉತ್ತರ ರಾಜ್ಯಗಳಲ್ಲಿ ಹೆಚ್ಚು ಪ್ರಚಲಿತವಾಗಿದೆ.
ಈ
ಪುರಾಣಗಳ ಪ್ರಕಾರ ತಾಯಿ ದುರ್ಗಾ ಪರಮೇಶ್ವರಿಯು ಭೂಮಿಗೆ ಶಾಂತಿಯನ್ನು ತರೋ ತಂದು ಕೊಡೋದಿಕ್ಕೆ, ಭೂಮಿಗೆ ಶಾಂತಿಯನ್ನ ತರೋದಿಕ್ಕೆ ಮಹಿಷಾಸುರನೊಂದಿಗೆ ಯುದ್ಧನ ಮಾಡಿರ್ತಾರೆ, ಮಹಿಷಾಸುರನ ಸಂಹಾರ ಮಾಡಿರ್ತಾರೆ. ದುರ್ಗಾ ಪರಮೇಶ್ವರಿ, ದುರ್ಗಾದೇವಿ ಮತ್ತು ಮಹಿಷಾಸುರನ ಮಧ್ಯೆ ನಡೆದಿರುವಂತಹ ಕಾಳಗ ಸತತವಾಗಿ ಹತ್ತು ದಿನಗಳವರೆಗೂ ನಡೆಯುತ್ತಂತೆ.
ಹತ್ತನೆಯ
ದಿನ ತಾಯಿ ದುರ್ಗಾ ಪರಮೇಶ್ವರಿಯು ಮಹಿಷಾಸುರನನ್ನ ವಧೆ ಮಾಡ್ತಾರೆ, ಅಂದ್ರೆ ಸಂಹಾರ ಮಾಡ್ತಾರೆ. ಆ ದಿನವನ್ನ ನಾವು ಹತ್ತನೆಯ ದಿನ, ವಿಜಯೋತ್ಸವದ ಹತ್ತನೆಯ ದಿನವನ್ನು ನಾವು vijayadashami ಅಂತ ಆಚರಣೆ ಮಾಡ್ತೀವಿ. ಇದಿಷ್ಟು vijayadashami ಹಬ್ಬದ ಕಥೆಯಾಗಿದೆ. ಒಟ್ಟಿನಲ್ಲಿ ದುಷ್ಟತನದ ಅಂತ್ಯದ ಸಂಭ್ರಮಕ್ಕಾಗಿ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ. ಎಲ್ಲ ಕಡೆಗಳಲ್ಲೂ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾನೇ ವಿಜೃಂಭಣೆಯಿಂದ ಈ ಒಂದು ದಸರಾ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹನ್ನೆರಡರಂದು ಆಚರಿಸಲಾಗುವಂತಹ ದಸರಾ ಹಬ್ಬ ಅಂತ ಅಂದ್ರೆ vijayadashami ಹಬ್ಬಕ್ಕೆ ವಿಶೇಷವಾಗಿರೋ ಮಹತ್ವವಿದೆ.
ಎರಡು
ಯಾಕೆ ಅಂತ ಅಂದ್ರೆ ಅವತ್ತಿನ ದಿನ ನಾವು ಅವತ್ತಿನ ದಿನ ನಾವು ಒಂದೇ ಪೂಜೆ ಮಾಡೋದಿಲ್ಲ, ಸಾಕಷ್ಟು ಪೂಜೆನ ಮಾಡೋದ್ರ ಮುಖಾಂತರ ಈ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಮೊದಲನೇದಾಗಿ ನಾವು ಆಯುಧ ಪೂಜೆನ ಮಾಡ್ತೀವಿ, ಮತ್ತೆ ಶಮಿ ವೃಕ್ಷದ ಪೂಜೆನ ಮಾಡ್ತೀವಿ, ಅಂತ ಅಂದ್ರೆ ಬನ್ನಿ ಮರದ ಪೂಜೆನ ನಾವು ಮಾಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ನಾವು ದುರ್ಗಾ ಪೂಜೆನ ಮಾಡ್ತೀವಿ, ಮತ್ತೆ ರಾಮನ ಪೂಜೆನ ಮಾಡ್ತೀವಿ.
ಮತ್ತೆ ನಾವು
ನಾವು ದುಷ್ಟ ರಾವಣನ ದಹನ ಮಾಡೋದ್ರ ಮುಖಾಂತರ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ. ಮತ್ತೆ ಇದೆಲ್ಲದಕ್ಕಿಂತ ವಿಶೇಷವಾಗಿ ನಾವು ಸುಂದರ ಬೊಂಬೆಗಳನ್ನ ಕೂರಿಸಿ ಅಲಂಕಾರ ಮಾಡಿ ಮನೆಯೆಲ್ಲಾನು ಶೃಂಗಾರ ಮಾಡಿ ಈ ಒಂದು vijayadashamiನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಾದ್ರೆ ಈ ಹಬ್ಬಕ್ಕೆ ಒಂದು ವಿಶೇಷವಾದ ಮಹತ್ವ ಇದ್ದೇ ಇದ್ದೇ ಇರುತ್ತೆ ಅಲ್ವಾ?
ಸೊ
ಈ ಹಬ್ಬ ನಮ್ಮೆಲ್ರಿಗೂ ಕೂಡ ವಿಶೇಷವಾಗಿ ಮಹತ್ವಪೂರ್ಣವಾಗಿರುವಂತ ಮಂಗಳಕರವಾಗಿರುವಂತ ಹಬ್ಬನೇ ಅಲ್ವಾ? ಸೊ ಈ ಮಂಗಳಕರವಾಗಿರುವಂತ ಹಬ್ಬದಲ್ಲಿ ಮಾಡುವಂತ ಈ ಎಲ್ಲ ಪೂಜೆಗಳ ವಿಧಿ ವಿಧಾನಗಳನ್ನ ನೋಡ್ಕೊಂಡು ಬರೋಣ. ಮತ್ತೆ ಹಿಂದೂ ಧರ್ಮದಲ್ಲಿನೇ ಅತ್ಯಂತ ಮಂಗಳಕರವಾಗಿರುವಂಥ ಈ ಹಬ್ಬನ, vijayadashami ಹಬ್ಬನ ಯಾವ ವಾರ, ಯಾವ ದಿನಾಂಕ, ಯಾವ ಸಮಯದಲ್ಲಿ ಆಚರಣೆ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡು ಬಂದ್ವಿ. ಇನ್ನ ಯಾವೆಲ್ಲ ಪೂಜೆಗಳನ್ನ ಈ ಹಬ್ ಈ ಹಬ್ಬದ ದಿನದಂದು ಮಾಡ್ತಾರೆ, ಆ ಪೂಜೆಯ ವಿಧಿವಿಧಾನಗಳು ಏನು ಅಂತ ನೋಡ್ಕೊಂಡು ಬರೋಣ.
ಸೊ ವಿಜಯ
vijayadashamiಯ ಪೂಜೆಯ ವಿಧಿವಿಧಾನ ಯಾವ ರೀತಿ ಇರುತ್ತೆ ಅಂತ ಅಂದ್ರೆ, ಆ ಪ್ರತಿ ವರ್ಷನೂ ಕೂಡ vijayadashamiನ ನಾವು ಯಾವಾಗಲೂ ಮಧ್ಯಾಹ್ನ ಸಮಯದಲ್ಲಿನೇ ಆಚರಣೆ ಮಾಡ್ತೀವಿ. ಮಧ್ಯಾಹ್ನ ಸಮಯದಲ್ಲಿನೇ ಒಳ್ಳೆ ಮುಹೂರ್ತ, ವಿಜಯ ಮುಹೂರ್ತ ಇರುತ್ತೆ. ಸೊ ಆ ಸಮಯದಲ್ಲಿ ನಾವು ಪೂಜೆನ ಮಾಡ್ಕೊಬೇಕಾಗತ್ತೆ. ಮತ್ತೆ ಸೊ ಅವತ್ತಿನ ದಿನ ಅಂತ ಅಂದ್ರೆ vijayadashamiಯ ದಿನ ನಾವು ಪ್ರಭು ಶ್ರೀರಾಮಚಂದ್ರನ ಜೊತೆಗೆ ತಾಯಿ ದುರ್ಗಾ ಪರಮೇಶ್ವರಿಯ ಫೋಟೋ ಅಥವಾ ಯಾವ ವಿಗ್ರಹನ ಇಟ್ಬಿಟ್ಟು ನಾವು ಪೂಜೆನ ಮಾಡ್ಬೇಕಾಗತ್ತೆ. ತಾಯಿ ದುರ್ಗಾ ಪರಮೇಶ್ವರಿ ಮತ್ತೆ ಪ್ರಭು ಶ್ರೀರಾಮಚಂದ್ರರನ್ನ ನಾವು ಪೂಜೆ ಮಾಡ್ಬೇಕು.
ಪ್ರಭು ಶ್ರೀಗಾಗುತ್ತೆ.
ಶ್ರೀರಾಮರ ಜೊತೆಗೆ ದುರ್ಗಾ ಪರಮೇಶ್ವರಿಯ ಫೋಟೋನ ಇಟ್ಟು ದುರ್ಗಾ ಪರಮೇಶ್ವರಿಯ ಬಲಭಾಗದಲ್ಲಿ ಜಯ ಮತ್ತು ಎಡಭಾಗದಲ್ಲಿ ವಿಜಯ ವಿಗ್ರಹಗಳು ಸಿಗುತ್ತೆ ಅಥವಾ ಫೋಟೋಗಳು ಸಿಗುತ್ತೆ. ಜಯ ವಿಜಯ ವಿಗ್ರಹಗಳು, ಫೋಟೋಗಳು ಎರಡೂ ಸಿಗುತ್ತೆ. ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನ ತಗೊಂಡ್ ಬಂದು ಬ ದುರ್ಗಾ ಪರಮೇಶ್ವರಿಯ ಬಲಭಾಗದಲ್ಲಿ ಜಯ ಮತ್ತೆ ಎಡಭಾಗದಲ್ಲಿ ವಿಜಯ ಆ ವಿಗ್ರಹನ ಇಟ್ಟು ತಾಯಿಗೆ ಅರಿಶಿನ, ಕುಂಕುಮ, ಶ್ರೀಗಂಧ, ಹೂವು, ಹಣ್ಣು ಮತ್ತೆ ಕೆಂಪು ಅಕ್ಷತೆಯನ್ನು ಅರ್ಪಿಸೋದ್ರ ಮುಖಾಂತರ ನಾವು ಧೂಪ ದೀಪಾರತಿಗಳನ್ನು ಮಾಡಿ, ನೈವೇದ್ಯಗಳನ್ನು ಮಾಡಿ, ನಮ್ಮ ಇಷ್ಟಾರ್ಥಗಳನ್ನು ತಾಯಿಗೆ ಸಂಕಲ್ಪನ ಇಟ್ಬಿಟ್ಟು ನಾವು ಪೂಜೆನ ಮಾಡಬೇಕಾಗುತ್ತೆ.
ಸೊ ಈ
ಈ ವಿಧಾನದಲ್ಲಿ ನಾವು ದುರ್ಗಾ ಪರಮೇಶ್ವರಿಯ ಪೂಜೆನ ಮಾಡಿ ತಾಯಿಗೆ ಸಂಕಲ್ಪನ ಇಟ್ಟರೆ ಖಂಡಿತವಾಗ್ಲೂ ಆ ತಾಯಿ ಒಳ್ಳೇದು ಮಾಡ್ತಾಳೆ, ನಿಮ್ಮ ಸಂಕಲ್ಪನ ನಿಮ್ಮ ಬೇಡಿಕೆನ ಈಡೇರಿಸ್ತಾಳೆ. ಮತ್ತೆ ಇದೇ ದಿನ ಅಂದರೆ vijayadashami ದಿನ ಇನ್ನೂ ಒಂದು ಪೂಜೆ, ವಿಶೇಷವಾಗಿರುವಂಥ ಪೂಜೆ ಏನಪ್ಪಾ ಅಂತ ಅಂದರೆ ಶಮಿ ವೃಕ್ಷದ ಪೂಜೆನೂ ಕೂಡ ನಾವು ಮಾಡ್ತೀವಿ. ಶಮಿ ವೃಕ್ಷ ಅಂತ ಅಂದರೆ ಬನ್ನಿ ಮರದ ಪೂಜೆನೂ ಕೂಡ ನಾವು ಮಾಡ್ತೀವಿ. ಶಮಿ ವೃಕ್ಷ ಅಂತಂದ್ರೆ ನಾವು ಮಾಡ್ತಾ ಮಾಡ್ತಾ ಇರ್ತೀವಿ.
ಸೊ ಆ ಪೂಜೆನೂ ಕೂಡ
ಅದರಲ್ಲೂ ಇವಾಗ ಒಂಬತ್ತು ದಿನ ದಿನನೂ ಕೂಡ ನಾವು ಬನ್ನಿ ವೃಕ್ಷನ ಪೂಜೆ ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಹತ್ತನೇ ದಿನ ಮಾಡುವಂಥ ಪೂಜೆಯನ್ನು ಪೂಜೆ ಇನ್ನಷ್ಟು ವಿಶೇಷವಾಗಿರುತ್ತೆ. ಆ ಹತ್ತನೇ ದಿನ ಮಾಡುವಂಥ ಬನ್ನಿ ಮರದ ಪೂಜೆ ವಿಶೇಷವಾಗಿರುತ್ತೆ. ಅದರಲ್ಲೂ ಬನ್ನಿ ಮರಕ್ಕೆ ಒಂದು ವಿಶೇಷವಾಗಿರುವಂಥ ಮಹತ್ವನೇ ಇದೆ. ಬನ್ನಿ ಮರಕ್ಕೆ ನಾವು ಏನೇ ಒಂದು ಹರಕೆಯನ್ನು ಕಟ್ಟಿದ್ರೆ, ನಾವು ಏನೇ ಒಂದು ಸಂಕಲ್ಪನ ಇಟ್ಟರೆ, ಬೇಡಿಕೆನ ಇಟ್ಟರೆ ಯಾವತ್ತೂ ಕೂಡ ಆ ಬೇಡಿಕೆ ಹುಷಿ ಆಗೋದಿಲ್ಲ.
ಬಂದು ಪ್ರಾಪ್ತಿ
ಆದರೆ ನಾವು ಮಾಡೋ ಶ್ರದ್ಧೆ ತುಂಬಾನೇ ಮುಖ್ಯವಾಗಿರುತ್ತೆ. ಸೊ ಬನ್ನಿ ಮರನ ಪೂಜೆ ಮಾಡೋದಕ್ಕೆ ವಿಶೇಷವಾಗಿರೋ ದಿನ ಅಂತ ಅಂದ್ರೆ vijayadashamiಯ ದಿನ. vijayadashamiಯ ದಿನ ತುಂಬಾನೇ ಮಹತ್ವ ಮಹತ್ವವಾಗಿರುವಂತಹ ದಿನವಾಗಿರುತ್ತೆ. ಸೊ ಆ ದಿನದಂದು ನಾವು ಶಮಿ ವೃಕ್ಷ ಅಂದರೆ ಬನ್ನಿ ಮರದ ಪೂಜೆನ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಸಕಲ ಇಷ್ಟಾರ್ಥ ಸಿದ್ಧಿಗಳು ಅವತ್ತಿನ ದಿನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಬನ್ನಿ ಮರನ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥ ಸಿದ್ಧಿನ ಪ್ರಾಪ್ತಿ ಮಾಡ್ಕೊಳ್ಳಿ.
ಪೂಜೆನ ಮಾಡಿ
ಆ ದುರ್ಗಾ ಪರಮೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ಇವತ್ತಿನ ದಿನ ಅಂತ ಅಂದರೆ vijayadashamiಯ ದಿನ ಇನ್ನೂ ಒಂದೇನಪ್ಪ ಅಂತ ಅಂದರೆ ಈ ವರ್ಷದ vijayadashamiಯ ದಿನ ನಿಮ್ಮ ಕೈಲಾದಷ್ಟು ಬಡವರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ ದಾನ ಧರ್ಮನ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತೆ.
ಹಾಗಂತ ನಿಮ್ಮ
ಅಕಸ್ಮಾತ್ ಮೀರಿ ದಾನ ಮಾಡಿ ಅಂತ ನಾನೇನು ಹೇಳ್ತಾ ಇಲ್ಲ. ನಿಮ್ಮ ಕೈಲಾದಷ್ಟು ದವಸ ಧಾನ್ಯ ಆಹಾರ, ನಿಮ್ ದುಡ್ಡೇ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಗೆ ಶಕ್ತಿ ಇದ್ರೆ ನಿಮ್ ದುಡ್ಡು ಕೊಡೋದಷ್ಟು ನಿಮ್ ನೀವು ಶಕ್ತಿವಂತರಾಗಿದ್ರೆ ದುಡ್ಡು ಕೊಡಿ. ಅಕಸ್ಮಾತ್ ನಮ್ಮ ಹತ್ರ ದುಡ್ಡಿಲ್ಲ ಕೊಡೋದಿಕ್ಕೆ ಅಂತ ಅನ್ನೋದಾದ್ರೆ ಸ್ವಲ್ಪ ಒಂದು ತುತ್ತು ಅನ್ನನ ಕೊಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಸೊ ಆಹಾರ, ದವಸ ಧಾನ್ಯ, ಉಡುಪು, ಬಟ್ಟೆಗಳನ್ನ ಏನಾದರೂ ನಿಮ್ಗೆ ಏನು ಸಾಧ್ಯ ಆಗುತ್ತೋ ನಿಮ್ಮ ಕೈಲಾದಷ್ಟು ದಾನ ಧರ್ಮನ ಮಾಡೋದ್ರಿಂದ ಒಳ್ಳೆಯದಾಗುತ್ತಂತೆ. ಈ ವರ್ಷದ vijayadashamiಯ ದಿನ ದಾನ ಧರ್ಮನ ಎಲ್ಲರೂ ಮಾಡ್ತೀರಲ್ವಾ? ನಾನು ಕೂಡ ಮಾಡ್ತೀನಿ, ನೀವು ಕೂಡ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ.
ಇಷ್ಟು ವಿಜಯದಶಮಿ
ದಶಮಿಯ ದಿನದಂದು ಮಾಡುವಂತಹ ಪೂಜೆಯ ವಿಧಿವಿಧಾನಗಳು ಇನ್ನೂ ಒಂದೇನಪ್ಪ ಅಂತ ಅಂದ್ರೆ vijayadashamiಯ ದಿನ ವಿಶೇಷವಾಗಿ ತುಳಸಿ ಪೂಜೆನ ಮಾಡ್ತಾರೆ. ಸೊ ನಾನು ಮತ್ತೆ ಈ vijayadashami ದಿನ ವಿಶೇಷವಾಗಿ ತುಳಸಿ ಪೂಜೆನ ಮಾಡ್ತಾರೆ. ಸೊ ಆ ಪೂಜೆನ ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿಗಳು ಪ್ರಾಪ್ತಿಯಾಗುತ್ತೆ, ನಿಂತೋಗಿರುವಂಥ ಕೆಲಸ ನಮಗೆ ಕೈಗೂಡುತ್ತೆ, ಮತ್ತೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ತುಂಬಿಕೊಂಡಿರುತ್ತೆ ಸದಾ ಅಂತ ನಂಬಿಕೆಯಿಂದ ಆ ಪೂಜೆನ ಮಾಡ್ತಾರೆ.
ಹೇಳಿ ಅನ್ನುವಂತ
ಸೊ ಆ ಪೂಜೆ ಬಗ್ಗೆ ಡೀಟೇಲ್ಸು ಯಾವ ರೀತಿ ಮಾಡಬೇಕು, ತುಳಸಿ ಗಿಡನ ಎಲ್ಲಿ ಇಡಬೇಕು, ಮತ್ತೆ ಪೂಜೆಯ ವಿಧಿವಿಧಾನಗಳನ್ನ ನಿಮ್ಗೇನಾದ್ರೂ ಬೇಕು, ನೀವು ಮಾಡ್ತೀನಿ ಅನ್ನೋದಾದ್ರೆ, ನೀವು ಯಾರಾದರೂ ಮಾಡೋರಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿರುವಂಥ ಪೂಜೆ ಆಯಿತು, ತುಳಸಿ ಪೂಜೆ ಮಾಡೋದು, ಅದರದ್ದು ಎಲ್ಲ ಒಂದು ಮಾಹಿತಿನ ನಿಮಗೆ ಬೇಕು ಅಂತ ಬೇಕು ಅಂತ ಅಂದರೆ ನಾನು ನಿಮಗೆ ತಿಳಿಸ್ತೀನಿ.
ವಿಡಿಯೋದಲ್ಲಿ ವಿಶೇಷವಾಗಿ
ಆದರೆ ನನಗೆ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೇಕು, ಯಾವ ರೀತಿ ಮಾಡಬೇಕು, ಅದರ ವಿಧಿವಿಧಾನಗಳೇನು ಎಲ್ಲನೂ ಹೇಳ್ತೀನಿ. ಸೊ ನನಗೆ ಕಾಮೆಂಟ್ ಮಾಡಿದ್ರೆ ನಾನು ಹೇಳ್ತೀನಿ, ಆಯಿತಾ?
ಸೊ ಇದಿಷ್ಟು vijayadashami ಹಬ್ಬದ ಸ್ವಲ್ಪ ಮಾಹಿತಿನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಇನ್ನೂ ಹೆಚ್ಚಾಗಿ ದಸರಾ ಹಬ್ಬ ಅಂದರೆ vijayadashami ಹಬ್ಬದ ಬಗ್ಗೆ ಮಾಹಿತಿ ಗೊತ್ತಿದೆಯೋ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ದುರ್ಗಾ ಪರಮೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.